ಈ ಪ್ರಶ್ನೆಗಳು ತುಂಬಾ ಜನ ಮನಸ್ಸಿನಲ್ಲಿ ಅಂದುಕೊಂಡಿರುತ್ತಾರೆ. ಆದರೆ ಇದರ ಬಗ್ಗೆ ಮಾತನಾಡಲು ಹಿಂಜರಿಯುತ್ತಾರೆ ಮತ್ತು ತುಂಬಾ ನಾಚಿಕೆ ಸ್ವಭಾವದಿಂದ ಯಾರ ಹತ್ತಿರ ಈ ವಿಷಯಗಳನ್ನು ಮಾತನಾಡುವುದಿಲ್ಲ. ನಿಜ ಹೇಳಬೇಕೆಂದರೆ ಪ್ರತಿಯೊಬ್ಬರೂ ಹೆಂಗಸರನ್ನು ನೋಡುವಾಗ ಎದೆ ನೋಡಿ ಕಣ್ತುಂಬಿಕೊಳ್ಳುತ್ತಾರೆ. ಇದು ಒಬ್ಬರಿಂದ ಒಬ್ಬರಿಗೆ ವ್ಯತ್ಯಾಸವಾಗಿರುತ್ತೆ. ಕೆಲವು ಹೆಂಗಸರಿಗೆ ದೊಡ್ಡದಾಗಿರುತ್ತೆ, ಇನ್ನು ಕೆಲವರಿಗೆ ಚಿಕ್ಕದು ಅಥವಾ ಮೀಡಿಯಂ ಸೈಜ್ ಇರಬಹುದು. ತುಂಬಾ ಜನರು ದೊಡ್ಡ ಸೈಜ್ ಜನ ನೋಡಿ ಆಸೆ ಪಡುತ್ತಾರೆ. ದೊಡ್ಡದಿದ್ದರೆ ಬೇಗ ಗಂಡಸರನ್ನು ಸೆಳೆಯುವ ಶಕ್ತಿ ಅದರಲ್ಲಿ ಇರುತ್ತೆ, ಹಿಡಿಯಬೇಕೆಂದು ಅಂದುಕೊಳ್ಳುತ್ತಾರೆ. ಎಲ್ಲರೂ ಮೊದಲು ನೋಡುವುದು ಅದನ್ನೇ. ಹೆಂಗಸರು ಬಂದಾಗ ಮೊದಲು ಎದ್ದು ಕಾಣುವುದು ಅದೇ. ತುಂಬಾ ದೊಡ್ಡದಿದ್ದರೆ ಪಟ್ಟಂತ ಗಂಡಸರು ಆಕರ್ಷಕವಾಗುತ್ತಾರೆ ಎಂದು ತುಂಬಾ ಜನ ಹೆಂಗಸರು ಅದರ ಬಗ್ಗೆ ತುಂಬಾ ಕೇರ್ ತಗೊಂಡು ದೊಡ್ಡದು ಮಾಡಿಕೊಂಡಿರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅವುಗಳನ್ನು ದೊಡ್ಡದು ಅಥವಾ ಸಣ್ಣದು ಮಾಡಲು ಕ್ರೀಮ್ಗಳು ಸಿಗುತ್ತೆ. ಅದರಲ್ಲಿ ಬೇರೆ ಬೇರೆ ಟೈಪ್ಗಳಲ್ಲಿ ವಿಭಿನ್ನ ರೂಪಗಳಲ್ಲಿ ಹೆಂಗಸರಿಗೆ ಇರುತ್ತೆ. ಕೆಲವರಿಗೆ ಉದ್ದವಾಗಿ, ಕೆಲವರಿಗೆ ರೌಂಡ್ ಶೇಪ್ನಲ್ಲಿ ಇರುತ್ತೆ. ಹೀಗೆ ಇದ್ದರೂ ಅದು ಚೆಂದವೇ ಗಂಡಸರಿಗೆ. ಹೆಂಗಸರು ಹೇಗೆ ಇದ್ದರೂ ಅದು ದೊಡ್ಡದಿದ್ದರೆ ತುಂಬಾ ಜನ ಗಂಡಸರು ಅವರ ಮೇಲೆ ನೋಡಿದ ತಕ್ಷಣವೇ ಆಸೆ ಪಡುತ್ತಾರೆ. ಇದು ನಿಜವಾಗಿಯೂ ಹೌದು. ಎಷ್ಟೇ ನೋಡಬಾರದು ಎನ್ನಿಸಿದರೂ ಮೊದಲು ಅದನ್ನು ನೋಡಿ ಮನಸ್ಸಿನಲ್ಲಿ ಖುಷಿ ಪಡುತ್ತಾರೆ. ಇದು ಸ್ವಾಭಾವಿಕ. ಹಾಗೆ ಪ್ರಕೃತಿ ನಿಯಮ, ಏನು ಮಾಡುವುದಕ್ಕಾಗುವುದಿಲ್ಲ. ಕೆಲವು ಹೆಂಗಸರಿಗೆ ತುಂಬಾ ಬಿಗಿಯಾಗಿರುತ್ತೆ, ಇನ್ನು ಕೆಲವರಿಗೆ ಜ್ಯೋತ ಬಿದ್ದಿರುತ್ತೆ. ಅದು ಅವರವರ ಫಿಗರ್ ಮೈಂಟೈನ್ ಮಾಡುವುದರಲ್ಲಿ ಇರುತ್ತೆ. ಒಟ್ಟಿನಲ್ಲಿ ಹೇಳುವುದಾದರೆ ಹೀಗೆ ಇದ್ದರೂ ಗಂಡಸರು ನೋಡಿ ಖುಷಿಪಡುವುದಂತೂ ನಿಜ. ಅದಕ್ಕಾಗಿ ಎಷ್ಟೋ ಜನ ಹೆಂಗಸರು ಅದನ್ನು ನೋಡಲೆಂದೇ ತೋರಿಸುತ್ತಿರುತ್ತಾರೆ. ಅದರಿಂದ ತಾವು ಆಕರ್ಷಣೆಯಾಗಿ ಗಂಡಸರನ್ನು ಆಕರ್ಷಿಸಬಹುದೆಂದು ಅಂದುಕೊಂಡಿರುತ್ತಾರೆ. ಮೊದಲು ಹೆಂಗಸರ ಈ ಭಾಗವನ್ನು ನೋಡಿ ಆಮೇಲೆ ಉಳಿದ ಭಾಗಗಳನ್ನು ನೋಡುತ್ತಾರೆ. ಒಂದೊಂದು ಹೆಂಗಸರದ್ದು ಒಂದೊಂದು ಆಕರ್ಷಕವಾಗಿ ಕಾಣುತ್ತಿರುತ್ತೆ. ಆಕರ್ಷಕವಾಗಿ ಕಾಣುವ ನಿಮ್ಮ ಗೆಳತಿಯರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಅದರ ಬಗ್ಗೆ ಇನ್ನೂ ಈ ವಿಡಿಯೋವನ್ನು ನೋಡಿ ಕೇರ್ ತಗೊಳ್ಳುತ್ತಾರೆ, ಇನ್ನೂ ಹೆಚ್ಚು ಆಕರ್ಷಕವಾಗಿ ಇಟ್ಟುಕೊಳ್ಳುತ್ತಾರೆ. ಈ ವಿಷಯ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.